ಹೇ ಮಾರುತೇಶ್ವರ, ಬಡತನದ ಬವಣೆಯಲ್ಲಿ ಬಿದ್ದು ಒದ್ದಾಡ್ತಿರೋ ನಮಗೆ ನಮ್ಮ ಮನೆಯಲ್ಲಿ ನನ್ನ ತಮ್ಮಂದಿರು ಬೆಳೆದು ದೊಡ್ಡವರಾಗಿದ್ದಾರೆ. ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಾದ ಗಂಗಾ ಅವಳು ಬೆಳೆದು ದೊಡ್ಡವಳಾಗಿದ್ದಾಳೆ. ಈ ಮೂರು ಜನನ ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳಿದ ಹಾಗೆ. ಈ ಬಡತನದಲ್ಲಿ ಸಾಗುತ್ತಿರುವ ನಮಗೆ ದಾರಿ ತೋರಿಸುವನು ನೀನೇ ಮಾರುತಿರಾಯ.
ಭವ, ಒಬ್ರೇ ನಿಂತ್ಕೊಂಡು ಯಾರ್ದೋ ಮದುವೆ ವಿಷಯ ಅಂತ ಮಾತನಾಡ್ತಾ ಇದ್ರಿ, ಯಾರ್ ಮದುವೆ ವಿಚಾರ ಮಾಡ್ತಾ ಇದ್ದೀರಾ?
ಇನ್ಯಾರ್ದಮ್ಮ, ನಿಮ್ಮ ಮದುವೆ ವಿಚಾರಣೆ ಮಾಡ್ತಾ ಇದ್ದೆ. ನೋಡು ಗಂಗಾ, ನಿನಗೊಂದು ಮಾತು ಕೇಳಬೇಕು ಅಂತ ಮಾಡಿದ್ದೇನೆ. ಆ ಮಾತನ್ನು ನೀನು ನಡೆಸಿಕೊಡ್ತೀಯ ತಾನೆ?
ಕೇಳಿ ಬಾವ, ನೀವೇನೇ ಕೇಳಿದ್ರು ನಾನು ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ.
ನೋಡಮ್ಮ, ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿ ಆದ ನಿನ್ನನ್ನ ಈ ಮನೆಗೆ ಸೊಸೆಯನ್ನಾಗಿ ಮಾಡಿಕೊಂಡ್ಬೇಕಂದ ತುಂಬಾ ಕನಸು ಕಂಡಿದ್ದೇನೆ. ನನ್ನ ತಮ್ಮನಾದ ಅರ್ಜುನಿಗೆ ನಿನ್ನನ್ನು ತೆಗೆದುಕೊಂಡು ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೇನೆ. ಈ ಮಾತಿಗೆ ನೀನು ಒಪ್ಪಿಗೆ ತಾನೆ?
ಭವ, ಹೂವಿನ ಜೊತೆ ನಾರು ಸೇರಿ ಸ್ವರ್ಗ ಸೇರಿತು ಎನ್ನುವ ಹಾಗೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆಂದು ಬಾಳುತ್ತಿರುವ ಅರ್ಜುನ್ ಮಾವನನ್ನ ನಾನ್ ಕೈ ಹಿಡಿಬೇಕಾದ್ರೆ ನಿಜಕ್ಕೂ ನಾನು ಪುಣ್ಯ ಮಾಡಿದಂತೆ ಸರಿ. ಬಾಬಾ, ಈ ಅನಾಥೆಯನ್ನ ಕರೆತಂದು ಜೋಪಾನ ಮಾಡಿದ್ರಿ, ಈಗ ಈ ಮನೆಗೆ ಸೊಸೆಯನ್ನಾಗಿ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ನಿಜಕ್ಕೂ ನೀವು ನನ್ನ ಪಾಲಿನ ದೇವರು ಇದ್ದ ಹಾಗೆ ನನಗೆ ಆಶೀರ್ವಾದ ಮಾಡಿ.
ಸುಮಂಗಲಿಯಾಗಿ ಬಾಳಮ್ಮ, ಆ ದೇವರು ನಿನಗೆ ಒಳ್ಳೇದು ಮಾಡ್ಲಿ.
ಅಣ್ಣ, ಏನ್ ವಿಚಾರ ಮಾಡಕತ್ತೀರಿ?
ಏನಿಲ್ಲಪ್ಪ, ಬೆಳೆದು ದೊಡ್ಡವರಾದ ನಿಮಗೆ ಮದುವೆ ಮಾಡ್ಬೇಕಂತ ವಿಚಾರ ಮಾಡಿದ್ದೇನೆ. ಹಾಗೆ ತಂದೆ ತಾಯಿಯನ್ನು ಕಳೆದುಕೊಂಡ ಗಂಗಾಳನ್ನ ನಿನ್ನ ಅಣ್ಣನಾದ ಅರ್ಜುನಿಗೆ ತೆಗೆದುಕೊಂಡು ಮದುವೆ ಮಾಡಬೇಕು. ನಿನಗೂ ಒಂದು ಯಾವುದಾದ್ರೂ ಬಡವರು ಮನೆ ಹೆಣ್ಣನ್ನ ತೆಗೆದು ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳಿದ ಹಾಗೆ ಅಂತ ಗಂಗಾ ನಾನು ಮಾತಾಡ್ತಾ ಇದ್ದೆ.
ಯಾಕಣ ಬಡವರು ಬಡವರು ಅಂತ ಚುಚ್ಚು ಮಾತಾಡ್ತಾ ಇದೀಯ? ಯಾಕ ಬಡವರಾದವರು ಶ್ರೀಮಂತರ ಮನೆ ಹೆಣ್ಮಕ್ಳನ್ನ ಮದ್ವೆ ಆಗ್ಬಾರ್ದು ಅಂತ ಏನಾದ್ರು ರೂಲ್ಸ್ ಐತೋ ಅಥವಾ ಕಾನೂನು ಐತೋ?
ಅರೆ ಶಂಕರ, ಏನು ನಿನ್ನ ಮಾತಿನ ಅರ್ಥ?
ನೋಡೋಣ, ನನ್ ಮದ್ವೆ ವಿಚಾರದಾಗ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ.
ಏನು ನಿರ್ಧಾರ?
ಈ ಊರಿನ ಅಗ್ರಭ ಶ್ರೀಮಂತ ಜಯರಾಜ್ ಗೌಡ್ರು ಇದ್ದಾರಲ್ಲ,
ಜಯರಾಜ್ ಗೌಡ್ರು ಇದ್ದಾರೆ,
ಅವ್ರ ತಂಗಿ ಶೀಲಾ ಅಂತ.
ಶೀಲಾ ಅಂತ.
ನಾ ಇಬ್ರು ಒಂದೇ ಕಾಲೇಜಲ್ಲಿ ಓದ್ತಾ ಇದ್ದೀವಿ, ಇಬ್ರು ಪ್ರೀತಿನೂ ಮಾಡ್ತಾ ಇದ್ದೀವಿ. ಪ್ರೀತಿ ಅಷ್ಟೇ ಅಲ್ಲಣ್ಣ, ಅವಳನ್ನೇ ಮದುವೆ ಮಾಡ್ಕೋಬೇಕಂತ ನಿರ್ಧಾರ ಕೂಡ ಮಾಡಿದ್ದೀನಿ.
ಶಂಕರ, ನೀನೇನು ಮನುಷ್ಯನೋ ರಾಕ್ಷಸನೋ? ನನ್ನ ತಮ್ಮ ವಿದ್ಯಾವಂತನಾಗ್ಲಿ ಅಂತ ಕಾಲೇಜಿಗೆ ಕಳಿಸಿದ್ರೆ ಪ್ರೀತಿ ಮಾಡಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಬರೋದಿಲ್ಲ ನಿನ್ನ ಜನ್ಮಕ್ಕೆ. ನನ್ನ ತಮ್ಮ ವಿದ್ಯಾವಂತನಾಗ್ಲಿ ಬುದ್ಧಿವಂತನಾಗ್ಲಿ ಅಂತ ಕಷ್ಟಪಟ್ಟು ನಿನ್ನ ನನ್ನ ಕಾಲೇಜಿಗೆ ಕಳಿಸಿದ್ರೆ ಪ್ರೀತಿ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾ ಇದೆಯಲ್ಲ.
ಯಾಕಣ್ಣ ಎಲ್ರು ಒಂಥರ ಇದ್ರ? ಏನ್ ನಡೀತಾ ಇದೆ ಮನೆಯಲ್ಲಿ?
ನೋಡಪ್ಪ ಅರ್ಜುನ, ಅದನ್ನೆಲ್ಲ ಆಮೇಲೆ ಹೇಳ್ತೀನಿ. ನೋಡು, ನಿನಗೊಂದು ಮಾತು ಕೇಳ್ಬೇಕಂತ ಮಾಡಿದ್ದೇನೆ, ಆ ಮಾತನ್ನು ನೀನು ನಡೆಸ್ಕೊಡ್ತೀಯ ತಾನೆ?
ಅಣ್ಣ, ಚಿಕ್ಕವನಿರ್ಬೇಕಾದ್ರೆ ತಂದೆ ತಾಯಿ ಕಳೆದುಕೊಂಡು ತಪ್ಪಲಿಯಾದೆ. ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಇಷ್ಟೆತ್ತರಕ್ಕೆ ಬೆಳೆಸಿದ ನನ್ನ ಪಾಲಿನ ತಂದೆ ತಾಯಿ ನೀನು. ಅಣ್ಣ, ನೀನ್ ಯಾವ ಮಾತು ಕೇಳಿದ್ರು ಖಂಡಿತ ನಡೆಸ್ಕೊಡ್ತೀನಿ ಅಣ್ಣ.
ನೋಡಪ್ಪ, ತಂದೆ ತಾಯಿಯನ್ನು ಕಳೆದುಕೊಂಡ ತಪ್ಪಲಿಯಾದ ಗಂಗಾ ಬೆಳೆದು ದೊಡ್ಡವಳಾಗಿದ್ದಾಳೆ. ಅವಳನ್ನ ನಿನ್ನ ಜೊತೆ ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೇನೆ.
ಅಣ್ಣ, ನೀನು ಕೈ ಮಾಡಿ ತೋರಿಸಿದ ಕನ್ಯಾವಣಿಗೆ ಕಣ್ ಮುಚ್ಚಿ ತಾಳಿ ಕಟ್ತೇನಣ್ಣ ಈ ಮಾತು ಸರ್.
ಇದು ಇದು ನನ್ನ ತಮ್ಮ ಅಂದ್ರೆ. ಏಯ್, ಕೇಳಿದೆ ನಿನ್ನ ಅಣ್ಣನ ಮಾತಾದ್ರೆ ಕೇಳಿ ತಿಳ್ಕೊ.
ಯಾಕಣ್ಣ ಶಂಕರ ಏನ್ ತಪ್ಪು ಮಾಡಿದ ಅಂತ ನಾನು ಬೈತಾ ಇದೀಯಾ?
ಏನ್ ತಪ್ಪು ಮಾಡಿದಾನ ಕೇಳಪ್ಪ, ಅವನೇ ಏನ್ ತಪ್ಪು ಮಾಡಿದಂತ ಹೇಳ್ತಾನೆ.
ಹಾ ಶಂಕರ್, ಅಣ್ಣ ಬೈತಾ ಇರೋದನ್ನ ನೋಡಿದ್ರೆ ಯಾವ್ದಾದ್ರು ಹುಡುಗಿ ಕಾಳಾಗ್ತಾ ಇದೆಯೇನೋ. ಏನಾಯ್ತು?
ಅಣ್ಣ ಅವಳು,
ಯಾರು ಹೇಳು, ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ, ಧೈರ್ಯದಿಂದ ಹೇಳು.
ಅಣ್ಣ ಅವಳು.
ಯಾಕಪ್ಪ ಹೇಳು, ಹೇಳೋದಕ್ಕೆ ನಾಚಿಕೆ ಬರ್ತಾ ಇದೀಯಾ? ಎಲ್ಲಿ ಹೇಳಿದ್ರೆ ನಿನ್ನ ಮರ್ಯಾದೆ ಹೋಗುತ್ತಂತ ಹೇಳ್ತಾ ಇಲ್ವಾ? ಹೇಳ, ಅಣ್ಣ ಕೇಳ್ತಾ ಇದ್ದಾನೆ, ನೀನ್ ಏನ್ ಗಣಂದಾರಿ ಕೆಲಸ ಮಾಡಿದೆ ಅಂತ ಹೇಳು.
ಅಣ್ಣ, ಅವನು ಹೇಳ್ತಾ ಇಲ್ಲ, ನೀನಾದ್ರೂ ಹೇಳಣ.
ನಾನು ಹೇಳ್ತೀನಪ್ಪ, ಅವನು ಏನ್ ಗಣಂದಾರಿ ಕೆಲಸ ಮಾಡಿದಾನೆ ಅಂತೆ. ನನ್ನ ತಮ್ಮ ವಿದ್ಯಾವಂತನಾಗ್ಲಿ ಬುದ್ಧಿವಂತನಾಗ್ಲಿ ಅಂತ ನಾವು ಕಾಲೇಜಿಗೆ ಕಳಿಸಿದ್ರೆ ಅವನು ಕಾಲೇಜಿನಲ್ಲಿ ಏನ್ ಮಾಡಿದಾನೆ ಗೊತ್ತಾ?
ಏನ್ ಮಾಡಿದ?
ಪ್ರೀತಿ ಮಾಡಿದಾನಂತೆ.
ಪ್ರೀತಿ ಮಾಡ್ಲಿ ಬಿಡಣ, ಪ್ರೀತಿ ಮಾಡೋ ವಯಸ್ಸಾನೆ ಒಂದು.
ಏ ಅರ್ಜುನ, ಪ್ರೀತಿ ಮಾಡಿದಾನಂದ್ರೆ ಬೇರೆ ಯಾರಾದ್ರೂ ಮಾಡಿದ್ರೆ ನಾನು ಒಪ್ಕೋಬಹುದು.
ಮತ್ತೆ
ಅವನು ಯಾರನ್ನು ಪ್ರೀತಿ ಮಾಡಿದಾನೆ ಗೊತ್ತಾ?
ಯಾರನ್ ಮಾಡಿದ?
ನನ್ನ ನಿನ್ನ ವೈರಿಯಾದ ಜೈರಾಜ್ ಸಾವ್ಕಾರ್ ತಂಗಿನ ಪ್ರೀತಿ ಮಾಡಿದಾನಂತೆ.
ಶಂಕರ್! ಹೋಗಿ ಹೋಗಿ ಹಾವಿನ ಹೊತ್ತಿನ ಮೇಲೆ ಕಾಲಿಟ್ರೆ ಕಚ್ಚಿ ವಿಷ ಕಕ್ಕದೆ ಬಿಟ್ಟಿದ್ದೆ ವಿಷ ಸರ್ಪ. ಜೈರಾಜನಿಗೂ ನನಗೂ ಬದ್ಧ ವೈರತ್ವ ಅಂತದ್ರಾಗ ಅವನ ತಂಗಿನ ತಂದು ಈ ಮನೆ ಸೊಸೆ ಮಾಡ್ತೀನಿ ಅನ್ನೋದು ನಿನ್ನ ಮೂರ್ಖತನ. ಈ ಜನ್ಮದಲ್ಲಿ ಈ ಮದುವೆ ನಡೆಯೋದಕ್ಕೆ ನಾನ್ ಬಿಡೋದಿಲ್ಲ.
ಯಾಕಣ್ಣ, ನೀನ್ ಪ್ರೀತಿ ಮಾಡ್ತಿರೋ ಗಂಗಾನ್ ಬೇಕಾದ್ರ ನೀನ್ ಮದ್ವೆ ಆಗ್ಬಹುದು. ಅದೇ ನಾನ್ ಶೀಲನ್ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡಿರ್ತಪ್ಪ.
ಶಂಕರ್, ಪ್ರೀತಿ ಮದುವೆ ಆಗುದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಕಣೋ. ನೀನು ಪ್ರೀತಿ ಮಾಡಿ ಮದುವೆಯಾಗಿ ಮನೆಗೆ ಸಸಿಯಾಗಿ ಬರುವ ಹೆಣ್ಣು ಸುಮತಿ ಶ್ರೀಮತಿ ಆಗಿರ್ಬೇಕೆ ವಿನಃ ಮನೆ ಒಡೆದು ಮೂರು ಬಾಗಿಲ ಮಾಡುವ ನೀಚ ಹೆಣ್ಣು ಆಗ್ಬಾರ್ದು ಅಂತ ಹೇಳ್ತಾ ಇದ್ದೀನಿ.
ನೋಡು, ವಯಸ್ಸಿನಲ್ಲಿ ನಾನು ನಿನಗಿಂತ ದೊಡ್ಡವನು ನಿಜ, ಆದ್ರೆ ಈ ವಿಷಯದಲ್ಲಿ ನಿನ್ನ ಕಾಲಿಡ್ತೀನಿ ಶಂಕರಿ, ಮದುವೆ ಬೇಡ.
ಅಣ್ಣ, ನಾನು ವಿದ್ಯಾವಂತನೇ, ನಾನೇನ ವಿದ್ಯಾವಂತನಲ್ಲ. ನನ್ನ ಜೀವನದಲ್ಲಿ ಯಾರನ್ನ ಪ್ರೀತಿ ಮಾಡ್ಬೇಕು, ಯಾರನ್ನ ಮದ್ವೆ ಮಾಡ್ಕೋಬೇಕಂತ ನನಗೆ ಚೆನ್ನಾಗ್ ಗೊತ್ತು. ಅದನ್ನ ನಿಮ್ಮಿಂದ ಹೇಳಿಸ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ.
ಮುಚ್ಚ ಬಾಯಿ. ಅಣ್ಣಂದ್ರೆ ಎದುರುಗಡೆ ನಿಂತು ಮಾತಾಡೋಷ್ಟು ದೊಡ್ಡವನಾಗ್ಬಿಟ್ಯಾ.
ಅದು ಅವನು ತಪ್ಪಲ್ಲನಾ? ತಂದೆ ತಾಯಿ ಇಲ್ಲದ ನನ್ನ ತಮ್ಮ ತಪ್ಪಲಿ ಅಂತ ನಮ್ಮೆಲ್ಲ ಕೆಲಸ ಮಾಡುದಲ್ಲ, ಇನ್ನೊಬ್ಬರೆಲ್ಲ ಕೂಲಿ ಮಾಡಿ ಇವನ ಪಿಕಾಂ ಪದವೀಧರ ಮಾಡಿದ್ಯಲ್ಲ, ಅದು ನಿನ್ನ ತಪ್ಪು. ತಮ್ಮನ ಕಣ್ಣಲ್ಲಿ ನೀರು ಹಾಕಿಸ್ಬಾರ್ದು ಅಂತ ನೀನ ಹತ್ತು ಇಷ್ಟೆತ್ತರಕ್ಕೆ ಅವನ ಬೆಳೆಸಿದ್ಯಲ್ಲ, ಅದು ನಿನ್ನ ತಪ್ಪು. ಶಂಕರ, ಮುತ್ತು ಕೊಡುವವಳು ಬಂದ ಮೇಲೆ ತುತ್ತು ಕೊಟ್ಟವರನ್ನ ಮರಿಬಾರ್ದು ಅಂತ ಹೇಳ್ತಾರ. 20 ವರ್ಷ ಬೆಳೆಸಿದ ಅಣ್ಣನ ಪ್ರೀತಿಗಿಂತ 5 ನಿಮಿಷ ಅಪ್ಪಿ ಮುತ್ತಾಡುವ ಹೆಣ್ಣಿನ ಪ್ರೀತಿ ನಿನಗೆ ಹೆಚ್ಚಾಯ್ತೇನಾ? ದಯವಿಟ್ಟು ದಯವಿಟ್ಟು ನಿನ್ ಮನ್ಸ್ ಬದಲಾಯಿಸೋ ಶಂಕರ್, ನಿನ್ ಕೈ ಮುಗಿತೀನಿ.
ಈ ನಿಮ್ಮ ಮೊಸಳೆ ಕಣ್ಣೀರಿಗೆ ಕರಗುವನಲ್ಲ ಈ ಶಂಕರ್. ನಾನ್ ಮದ್ವೆ ಅಂತ ಆದ್ರೆ ಅದು ಅವಳನ್ನೇ, ಅದನ್ನ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನೋಡ್ರಿ, ನಾನಂತೂ ಮನಸ್ಸು ಬದಲಾಯಿಸಿದೀನಿ. ಆದಷ್ಟು ಬೇಗ ನೀವು ಮನಸ್ಸು ಬದಲಾಯಿಸ್ರಿ.
ನನ್ನ ತಮ್ಮನ ವಿದ್ಯಾಕ್ಕೋಸ್ಕರ ಎಷ್ಟೊಂದು ಕಷ್ಟಪಟ್ಟೆ, ಆದ್ರೆ ಇವತ್ತು ಅವನು ಏನ್ ಮಾತಾಡ್ತಾ ಇದ್ದಾನೆ? ನಾವು ಹಾಕೋ ಕಣ್ಣೀರು ಅವನ ದೃಷ್ಟಿಯಲ್ಲಿ ಮೊಸಳೆ ಕಣ್ಣೀರಂತೆ. ನೋಡಪ್ಪ ಅರ್ಜುನ, ಶಂಕರನ ಮದುವೆ ವಿಚಾರದಲ್ಲಿ ನನಗೇನೂ ತಿಳಿತಾ ಇಲ್ಲ. ಇದಕ್ಕೆ ನೀನೇ ಏನಾದರೂ ಒಂದು ನಿರ್ಧಾರ ತೆಗೆದುಕೋ. ನಾನು ತೋಟದ ಕಡೆ ಕೆಲಸ ಇದೆ, ಬರ್ತೀನಿ.
ಮಾವ, ಶಂಕರ್ ಮಾವ ನೋಡಿದ್ರೆ ನಾನು ಅವಳನ್ನೇ ಪ್ರೀತಿಸ್ತಾ ಇದ್ದೀನಿ, ಮತ್ತೆ ಅವಳನ್ನೇ ಅಂತ ಅಷ್ಟೊಂದು ನಿಷ್ಠುರವಾಗಿ ಹೇಳಿ ಹೊರಟೋದ್ರು. ಈಗ ಭಾವ ನೋಡಿದ್ರೆ ಈ ವಿಷಯದಲ್ಲಿ ನನಗೇನು ತೋಚ್ತಾನೆ ಇಲ್ಲ, ಏನ್ ನಿರ್ಧಾರ ತೆಗೆದುಕೊಳ್ತೀರಿ ತಗೋ ಅಂದ್ರು. ಈ ಪರಿಸ್ಥಿತಿಯಲ್ಲಿ ನೀವು ಯಾವ ನಿರ್ಧಾರ ತೆಗೆದುಕೊಳ್ತೀರಾ ಮಾವ?
ತಗೋತೀನಿ ಗಂಗಾ, ತಗೋತೀನಿ. ನನ್ನ ದುಃಖದಲ್ಲಿ ನನ್ನ ತಮ್ಮನ ನಗು ಅಡಗಿದೆ ಎಂದಾದ್ರೆ ನಾನು ದುಃಖಪಟ್ಟು ನನ್ನ ತಮ್ಮನ ನಗಿಸ್ತೀನಿ. ನನ್ನ ಕಣ್ಣೀರಿನಲ್ಲಿ ನನ್ನ ತಮ್ಮನ ಜೀವನವೇ ಅಡಗಿದೆ ಎಂದಾದ್ರೆ ಬಲಿ ಕೊಡ್ತೀನಿ, ಬಲಿ ಕೊಡ್ತೀನಿ. ನನ್ನ ಸ್ವಾಭಿಮಾನವನ್ನೇ ಬಲಿ ಕೊಟ್ಟು ಜೈರಾಜನಿಗೆ ಶರಣಾಗಿ ಕನ್ಯಾದಾನ ಕೇಳ್ತೀನಿ ಗಂಗಾ, ಕನ್ಯಾದಾನ ಕೇಳ್ತೀನಿ. ಹೌದು, ನಾನು ನಿನ್ನೊಂದು ಮಾತು ಕೇಳ.
ಕೇಳಿ ಮಾವ.
ನನ್ನ ಅಣ್ಣನ ಒತ್ತಾಯಕ್ಕಾಗಿ ನನ್ನ ಮದುವೆ ಆಗಲು ಒಪ್ಪಿಕೊಂಡಿಯೋ, ಇಲ್ಲ ನನ್ನ ಮೇಲಿರುವ ಪ್ರೀತಿಗಾಗಿ ಒಪ್ಪಿಕೊಂಡಿಯೋ?
ಇಲ್ಲ ಬಾಬಾ, ನಿಮ್ಮನ್ ಮನ್ಸಾರೆ ಒಪ್ಕೊಂಡು ಪ್ರೀತಿ ಮಾಡ್ಬೇಕು ಅಂತ ಒಪ್ಕೊಂಡಿದ್ದು. ಮಾವ, ನಾನೊಂದ್ ಮಾತು ಕೇಳ.
ಕೇಳು.
ನೀವು ಕೂಡ ನಾನೊಬ್ಳು ಅನಾಥೆ ಅಂತ ನನ್ನ ಮೇಲೆ ಕನಿಕರ ತೋರಿಸಿ ಮದ್ವೆ ಆಗ್ಲಿಕ್ಕೆ ಒಪ್ಕೊಂಡ್ರು, ಅಥವಾ ನಿಮ್ ಮನ್ಸಾರಿ ಒಪ್ಪಿಗೆಯಿಂದ ಮದ್ವೆ ಆಗ್ಬೇಕು ಅಂತ ಒಪ್ಪಿಕೊಂಡಿದ್ದು?
ಇಂಥ ಆಫರ್ ಯಾವರ ಬಿಡ್ತಾನ?